ಓಂ ಶ್ರೀ ಗುರುಭ್ಯೋ ನಮಃ. ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ದೇವನಾದ ಪರಮಾತ್ಮನ ಕೃಪೆಯಿಂದ ಎಲ್ಲರೂ ಆರೋಗ್ಯವಾಗಿರಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥಿಸ್ತೇನೆ. ಓಂ ನಮೋ ಭಗವತೆ ವಾಸುದೇವಾಯ. ಇಂದು ನಾವು dhanassurashi ಜೀವನದ ಅಂತರಂಗದ ಬಗ್ಗೆ ಮಾತನಾಡುತ್ತೇವೆ. ಇಂದು ಕೇವಲ ಇದು ರಾಶಿಫಲ ಮಾತ್ರ ಅಲ್ಲ, ಇದು ಒಂದು ದೈವಿಕ ಪ್ರಯಾಣ, ಒಂದು ಆಧ್ಯಾತ್ಮಿಕ ನೋಟ. dhanassurashi ಜೀವನದಲ್ಲಿ ಬೃಹಸ್ಪತಿ ಗ್ರಹದ ಅತ್ಯಂತ ಶಕ್ತಿಶಾಲಿಯಾಗಿದೆ. ಈ ಗ್ರಹ ಜ್ಞಾನ, ಧರ್ಮ, ನೀತಿ ಮತ್ತು ಆಧ್ಯಾತ್ಮದ ಗುರು. ಆದ್ದರಿಂದ dhanassurashi ಜೀವನದ ಎಲ್ಲ ಹಂತದಲ್ಲೂ ಸತ್ಯ ಮತ್ತು ಧರ್ಮದ ಮಾರ್ಗವನ್ನು ಹಿಡಿದು ಸಾಗಲು ಪ್ರಯತ್ನ ಮಾಡ್ತಿರ್ತಾರೆ. ಇವರು ತಮಗೆ ಬಂದ ಯಾವುದೇ ಸವಾಲು ಎದುರಿಸೋದಕ್ಕೆ ಧೈರ್ಯವನ್ನು, ವಿಶ್ವಾಸವನ್ನು ಕಳೆದುಕೊಳ್ಳೋದೇ ಇಲ್ಲ. ಜನ್ಮದಿಂದಲೇ ಇವರೊಂದಿಗೆ ದೇವರ ಆಶೀರ್ವಾದವಿರುವ ಕಾರಣ ಎಷ್ಟು ಬಿರುಗಾಳಿ ಬಂದರೂ ಕೂಡ ಇವರು ಮತ್ತೆ ಎದ್ದೇಳ್ತಾರೆ. ಆದರೆ ಈ ರಾಶಿಯವರ ಜೀವನದಲ್ಲಿ ಒಂದು ಗುಪ್ತ ರಹಸ್ಯ ಇದೆ. ಅದು ಏನೆಂದರೆ, ಇವರ ಅದೃಷ್ಟ ಯಾವಾಗಲೂ ಪರೀಕ್ಷೆಯ ನಂತರನೇ ಬರೋದು. dhanassurashi ಸುಲಭವಾಗಿ ಏನನ್ನೂ ಪಡೆಯೋದಿಲ್ಲ. ಅವರು ಎಲ್ಲ ಪರೀಕ್ಷೆಯ ನಂತರ, ಕಷ್ಟಪಟ್ಟ ನಂತರ ಇವರಿಗೆ ಸಿಗುತ್ತೆ. ದೇವರು ಇವರಿಗೆ ತಡವಾಗಿ ಕೊಡ್ತಾರೆ, ಆದರೆ ಕೊಟ್ಟಾಗ ಅದನ್ನು ಯಾರೂ ಕಿತ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. dhanassurashi ಸ್ವಭಾವತಃ ನೇರ, ಸ್ಪಷ್ಟ ಮತ್ತು ನಿಷ್ಠಾವಂತರು. ಅವರು ಸುಳ್ಳು, ಕಪಟ, ಮೋಸ ಯಾವತ್ತೂ ಮಾತನಾಡೋದೇ ಇಲ್ಲ, ಅವರು ಸಹಿಸೋದೂ ಇಲ್ಲ. ಈ ನೇರ ನುಡಿಯೇ ಕೆಲವೊಮ್ಮೆ ಅವರ ಶತ್ರುಗಳನ್ನು ಸೃಷ್ಟಿಸುತ್ತೆ. ಏಕೆಂದರೆ ಈ ರಾಶಿಯವರು ಯಾರು ತಪ್ಪು ಮಾಡ್ತಾರೋ ಅಂದರೆ ನೇರವಾಗಿ ಅವರ ಮುಖಕ್ಕೆ ಹೇಳ್ಬಿಡ್ತಾರೆ. ಆದರೆ ಅವರು ಅವರ ಪಕ್ಕದಲ್ಲಿರೋದ್ರಿಂದ ಕೊನೆಯಲ್ಲಿ ಸತ್ಯ ಅವರ ಪಾಲಾಗಿ ಬಿಡುತ್ತೆ. ಆರ್ಥಿಕವಾಗಿ ನೋಡಿದರೆ dhanassurashi ಹಣಕಾಸಿನ ವಿಷಯದಲ್ಲಿ ಉನ್ನತ ಸ್ಥಾನಕ್ಕೆ ಏರಬಹುದು. ಆದರೆ ಆರಂಭದ ದಿನಗಳಲ್ಲಿ ಹಣದ ಒಂದು ಹಿಡಿತ ಇರೋದಿಲ್ಲ. ಅವರು ಏನು ಸಂಪಾದಿಸಿದ್ರೂ ಕೂಡ ಕೆಲವೊಮ್ಮೆ ಖರ್ಚುಗಳಾಗಿ ಹೋಗ್ಬಿಡುತ್ತೆ. ಇದು ಗುರುವಿನ ಪರೀಕ್ಷೆ. ದೇವರು ನೋಡ್ತಾರೆ, ನೀನು ಧನದಾಸನಾಗಿದ್ದೀಯಾ ಅಥವಾ ಧರ್ಮದಾಸಿಯಾಗಿದ್ದೀಯಾ? ಈ ಪರೀಕ್ಷೆ ಪಾಸಾದರೂ ಮುಂದಿನ ಹಂತದಲ್ಲಿ ಲಕ್ಷ್ಮೀದೇವಿಯ ಕೃಪೆಯನ್ನು ಪಡಿತಾರೆ. ಆದರೆ dhanassurashi ಎಚ್ಚರಿಕೆ ಏನು ಅಂತಂದರೆ, ಅತಿಯಾದ ದಾನ, ಅತಿಯಾದ ಕರುಣೆ ಮತ್ತು ಅತಿಯಾದ ವಿಶ್ವಾಸ ಕೆಲವೊಮ್ಮೆ ನಷ್ಟವನ್ನು ತರುತ್ತೆ. ಎಲ್ಲರಿಗೂ ನಂಬಿಕೆ ಇಡುವುದನ್ನು ಸ್ವಲ್ಪ ನಿಯಂತ್ರಣ ಮಾಡ್ಕೋಬೇಕು. ವಿಶೇಷವಾಗಿ ಎಲ್, ವೈ ಮತ್ತು ಆರ್ ಈ ಅಕ್ಷರದಿಂದ ಪ್ರಾರಂಭವಾಗುವ ಹೆಸರಿನ ಮಹಿಳೆಯರ ಜೊತೆ ನೀವು ಜಾಗ್ರತೆಯಿಂದ ಇರಬೇಕು. ಅವರು ನಿಮ್ಮ ಮನಸ್ಸನ್ನು ಕದಿಯಬಹುದು, ಆದರೆ ಅವರು ನಗುತ್ತಾರೆ ನೋಡಿ, ಆ ನಗುವಿನ ಹಿಂದೆ ಯಾವ ಉದ್ದೇಶವಿದೆ ಎಂಬುದು ನಿಮಗೆ ತಿಳಿಯೋದೇ ಇಲ್ಲ. ಆ ನಗು ಕೆಲವೊಮ್ಮೆ ಬಂಧನವಾಗಬಹುದು.
dhanassurashi ಆರೋಗ್ಯದ ವಿಷಯಕ್ಕೆ ಬಂದರೆ ಇವರ ದೇಹ ಬಲಿಷ್ಠ, ಚುರುಕು. ಆದರೆ ಕೆಲವು ವರ್ಷಗಳ ನಂತರ ಮೊಣಕಾಲು, ಬೆನ್ನು ಅಥವಾ ಸಂಧಿ ನೋವು ಕಾಣಿಸಿಕೊಳ್ಳಬಹುದು. ಅದರ ಕಾರಣ ಏನಂದರೆ ಬೃಹಸ್ಪತಿಯ ತೂಕದ ಶಕ್ತಿ ದೇಹದೊಳಗೆ ಹೆಚ್ಚಾಗಿ ಸಂಗ್ರಹವಾಗಿರುತ್ತೆ. ಇದನ್ನು ಸಮತೋಲನಗೊಳಿಸೋದಕ್ಕೆ ಪ್ರತಿದಿನ ಬೆಳಿಗ್ಗೆ ನಡಿಗೆ ಮಾಡಿ, ಯೋಗ ಮಾಡಿ ಮತ್ತು ಪ್ರಾಣಾಯಾಮ ಮಾಡೋದು ಅತ್ಯಗತ್ಯ. dhanassurashi ಹೆಚ್ಚು ಸಮಯ ಕೂತ್ಕೊಂಡು ಕೆಲಸ ಮಾಡ್ತಿದ್ರೆ ಹಿಂಬದಿ ಭಾಗದ ಮೇಲೆ ಹೆಚ್ಚು ಒತ್ತಡ ಬೀಳುತ್ತೆ. ಇದು ಪಿತ್ತದ ಸಮಸ್ಯೆಗಳಿಗೆ ಕಾರಣವಾಗಬಹುದು. dhanassurashi ದೇವರನ್ನ ನಂಬುವವರು, ಆದರೆ ಇವರ ಭಕ್ತಿ ತಾತ್ಕಾಲಿಕವಲ್ಲ. ಇದು ಶಾಂತಿಯುತ, ತತ್ವಾಧಾರಿತ. ಪ್ರತಿ ಗುರುವಾರ ಬೃಹಸ್ಪತಿ ಗ್ರಹದ ಆರಾಧನೆ ಮಾಡುವುದು ಇವರಿಗೆ ಬಹಳ ಫಲಕಾರಿಯಾಗಿರುತ್ತೆ. ಓಂ ಬೃಹಂ ಬೃಹಸ್ಪತಿಯೇ ನಮಃ ಎಂಬ ಈ ಮಂತ್ರವನ್ನು ಬೆಳಿಗ್ಗೆ ಸೂರ್ಯೋದಯದ ನಂತರ ಆ ಸಮಯದಲ್ಲಿ 108 ಬಾರಿ ಜಪಿಸಿದ್ದೇ ಆದರೆ ಜೀವನದ ಅಡೆತಡೆಗಳು ದೂರವಾಗುತ್ತೆ. ಗುರುವಾರದಂದು ಹಳದಿ ಬಣ್ಣದ ಬಟ್ಟೆ ಧರಿಸಿ ಬೆಲ್ಲ ಮತ್ತು ಹಾಲು ಮಿಶ್ರಿತ ಆಹಾರವನ್ನು ಬ್ರಾಹ್ಮಣರಿಗೆ ದಾನ ಮಾಡಿದರೆ ದೇವತೆಯ ಕೃಪೆ ದೊರೆಯುತ್ತೆ. ಇನ್ನು ಇವರ ಕುಟುಂಬ ಜೀವನದ ಬಗ್ಗೆ ಹೇಳೋದಾದರೆ dhanassurashi ವೈವಾಹಿಕ ಜೀವನದಲ್ಲಿ ಪ್ರಾರಂಭದಲ್ಲಿ ಅಸಮಾಧಾನಗಳು ಇರಬಹುದು. ಆದರೆ ಅವರ ಸಹನೆ ಮತ್ತು ಪ್ರಾಮಾಣಿಕತೆ ಇರೋದ್ರಿಂದ ಕುಟುಂಬ ಕೂಡ ಶಾಂತವಾಗಿ ಇರುತ್ತೆ. ಇವರಿಗೆ ಪತ್ನಿಯು ಬಲವಾದ ಮನೋಭಾವ ಇದ್ದವಳು ಇರಬಹುದು. ಕೆಲವೊಮ್ಮೆ ವಾಗ್ವಾದ ಕೂಡ ಬರಬಹುದು. ಆದರೆ ಕೊನೆಯಲ್ಲಿ ಪ್ರೀತಿಯೇ ಜಯಿಸುತ್ತೆ. ಅವರ ಮಕ್ಕಳಲ್ಲಿ ಒಬ್ಬರು ಅತ್ಯಂತ ಬುದ್ಧಿವಂತ, ಮತ್ತೊಬ್ಬರು ಧಾರ್ಮಿಕ ಅಥವಾ ಸೇವಾ ಮನೋಭಾವ ವ್ಯಕ್ತಿ ಆಗ್ತಾರೆ. ಇನ್ನು ಶತ್ರುಗಳ ಬಗ್ಗೆ ಹೇಳೋದಾದರೆ ಈ ರಾಶಿಯವರು ಜನ್ಮದಿಂದಲೇ ಶತ್ರುಗಳನ್ನು ಹೊಂದಿರ್ತಾರೆ. ಆದರೆ ಅವರ ಶತ್ರುಗಳು ಅವರಿಗೆ ಹಾನಿ ಮಾಡುವ ಮುನ್ನವೇ ನಾಶವಾಗಿಬಿಡ್ತಾರೆ. ಯಾಕೆಂದರೆ ದೇವರು ಇವರ ಪರವಾಗಿ ಇದ್ದಾರೆ, ಇವರ ಹಿಂದೆಯೇ ದೇವರು ಇದ್ದಾರೆ. dhanassurashi ಶಿವನ ಭಕ್ತರು. ಯಾರು ಇವರಿಗೆ ಅನ್ಯಾಯ ಮಾಡ್ತಾರೋ ಅವರು ನಾಶವಾಗಿ ಹೋಗ್ಬಿಡ್ತಾರೆ. ಅವರ ಜೀವನದಲ್ಲಿ ತಕ್ಷಣ ಮುರಿದೋಗ್ಬಿಡ್ತಾರೆ. ಅವರು ಇವರ ತಂಟೆಗೆ ಬರೋದೇ ಇರೋ ಥರ ಆಗುತ್ತೆ. ಇನ್ನು ಮಹಾಮೃತ್ಯುಂಜಯ ಮಂತ್ರವನ್ನು ನೀವು ಜಪಿಸಿದ್ದೇ ಆದರೆ ದುಷ್ಟಶಕ್ತಿಗಳು ದೂರವಾಗುತ್ತೆ. 40ನೇ ವಯಸ್ಸಿನ ನಂತರ dhanassurashi ಜೀವನ ಸಂಪೂರ್ಣ ಬದಲಾಗುತ್ತೆ. ಆ ಸಮಯದಲ್ಲಿ ಇವರ ಮೇಲೆ ಲಕ್ಷ್ಮೀದೇವಿಯ ಕೃಪೆ ಬರುವುದು ಖಚಿತ. ತಮ್ಮ ಹಿಂದೆ ಮಾಡಿದ ದಾನ, ಸೇವೆ ಮತ್ತು ಸತ್ಕರ್ಮಗಳು ಅವರ ಮುಂದಿನ ಜೀವನಕ್ಕೆ ಫಲವನ್ನು ಕೊಡುತ್ತೆ. ಆ ಸಮಯದಲ್ಲಿ ಇವರಿಗೆ ಒಂದು ದೈವಿಕ ಅವಕಾಶ ಬರುತ್ತೆ. ಅದು ಹೊಸ ಉದ್ಯಮ, ಧಾರ್ಮಿಕ ಕಾರ್ಯ ಅಥವಾ ಸಮಾಜ ಸೇವೆಯ ರೂಪದಲ್ಲಿ ಇರಬಹುದು. ಈ dhanassurashi ಒಳೊಳಗೆ ತುಂಬ ಸಂವೇದನಾಶೀಲರು. ಅವರ ಮುಖದಲ್ಲಿ ಯಾವಾಗಲೂ ನಗು ಕಾಣಿಸಿದರೂ ಕೂಡ ಹೃದಯದೊಳಗೆ ನೋವು ಇರಬಹುದು. ಅವರು ಇತರರ ಕಣ್ಣಿಗೆ ಕಣ್ಣೀರು ಒರೆಸ್ತಾ ಇದ್ರೂ ಕೂಡ ತಮ್ಮ ಕಣ್ಣೀರು ಯಾರಿಗೂ ತೋರಿಸಿಕೊಳ್ಳದ ರೀತಿ ಅವರು ಭಾವನಾತ್ಮಕವಾಗಿ ಮುಚ್ಚಿಟ್ಕೊಳ್ತಾರೆ. ಅವರ ಜೀವನದ ಮೂಲ ಬಲವೇ ಮೌನದಲ್ಲಿ ಹೋರಾಟ ಮಾಡೋದು.
ಇದಕ್ಕೆಲ್ಲ ಉಪಾಯಗಳು ಏನು ಅಂತಂದರೆ, ಪ್ರತಿ ಗುರುವಾರ ಹಳದಿ ಹೂಗಳಿಂದ ಬೃಹಸ್ಪತಿಗೆ ಅಂದರೆ ಗುರುವಿಗೆ ಪೂಜೆ ಮಾಡಿ, ಶಿವನಿಗೆ ಬಿಲ್ವ ಪತ್ರೆಯನ್ನು ಅರ್ಪಣೆ ಮಾಡಿ, ಶುಕ್ರವಾರ ಮಹಿಳೆಯರಿಗೆ ಆಹಾರ ಅಥವಾ ವಸ್ತ್ರದಾನ ಮಾಡಿ, ಸಂಜೆ ಸಮಯದಲ್ಲಿ ನಂದಾದೀಪ ಬೆಳಗಿಸಿ. ಈ ಉಪಾಯಗಳು ಅವರ ದುರಾದೃಷ್ಟವನ್ನು ಸೌಭಾಗ್ಯಕ್ಕೆ ಪರಿವರ್ತಿಸುತ್ತೆ. ಇನ್ನು ಕೊನೆಯದಾಗಿ ಹೇಳೋದಾದರೆ, ಧನಸ್ಸು ರಾಶಿಯವರೇ, ನಿಮ್ಮ ಜೀವನದಲ್ಲಿ ಯಾವ ತೊಂದರೆ ಬಂದರೂ ಕೂಡ ನಂಬಿಕೆ ಕಳೆದುಕೊಳ್ಳಬೇಡಿ. ನಿಮ್ಮೊಳಗಿನ ದೇವರು ನಿಮ್ಮನ್ನು ಬಿಟ್ಟು ಯಾವತ್ತೂ ಹೋಗೋದೇ ಇಲ್ಲ. ದೇವರು ನಿಮಗೆ ಹಿಂದೆ ಬೆನ್ನೆಲುಬಾಗಿ ಇರ್ತಾರೆ. ಆದರೆ ಅವರು ಕೊಟ್ಟಾಗ ಮಾತ್ರ ನಿಮಗೆ ಶಾಶ್ವತವಾಗಿ ಕೊಡ್ತಾರೆ. ನೀವು ಮಾಡಿದ ಎಲ್ಲ ಪುಣ್ಯ ಕೂಡ ದ್ವಿಗುಣವಾಗಿ ನಿಮಗೆ ಫಲವನ್ನು ಕೊಡುತ್ತೆ. ನಿಮ್ಮ ಪ್ರಾರ್ಥನೆ ಯಾವತ್ತೂ ನಿಮ್ಮನ್ನು ಕೈ ಬಿಡೋದಿಲ್ಲ. ಪ್ರತಿದಿನ ಕೂಡ ನಿಮ್ಮ ಜೀವನ ಸಂಪೂರ್ಣ ಬದಲಾಗುತ್ತೆ ಮತ್ತು ನೀವು ಶಿವನ ಭಕ್ತರಾಗಿದ್ದರಿಂದ ಶಿವನು ಯಾವತ್ತೂ ನಿಮ್ಮನ್ನು ಕೈ ಬಿಡೋದಿಲ್ಲ. ಶಿವನ ಕೃಪೆಯಿಂದ ನೀವು ಮನಸ್ಸಿಗೆ ಶಾಂತಿ, ಜೀವನಕ್ಕೆ ನೆಮ್ಮದಿ ಎಲ್ಲವೂ ಸಿಗುತ್ತೆ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ. ಎಲ್ಲ ಈ ರಾಶಿಯವರಿಗೂ, ಧನಸ್ಸು ರಾಶಿಯವರಿಗೆ ತಲುಪುವವರೆಗೂ ಶೇರ್ ಮಾಡಿ. ಎಲ್ಲರಿಗೂ ಈ ತಿಳಿಲ್ಲ ಅಂತ ಹೇಳ್ತಾ ನಾನು ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಧನಸ್ಸು ರಾಶಿಯಲ್ಲಿ ನಿಮ್ಮದು ಯಾವ ಒಂದು ನಕ್ಷತ್ರ ಅಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಜೈ ಹಿಂದ್, ಜೈ ಭಾರತ್ ಮಾತೆ. ಹರಿ ಓಂ ತತ್ಸತ್.